ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen CKM. Welcome back my YouTube channel. ಇವತ್ತು ನಾವು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಇವಾಗ ನಾವು ಯಶವಂತಪುರದಲ್ಲಿದ್ದೀವಿ. ಇಲ್ಲಿಂದ ನಾನು ನಮ್ಮ ವೈಫು ಇಬ್ಬರು ಹೊರಟಿದ್ದೀವಿ. ಮಲ್ಲೇಶ್ವರಮಲ್ಲಿ ಅಲ್ಲಿ ಜಾಯಿನ್ ಆಗ್ತಾರೆ. ಬನ್ನಿ ತೋರಿಸ್ತೀನಿ ಯಾರು ಜಾಯಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು.
ಹಾಯ್ ಸನ್ನಿಧಿ, ಋತ್ವಿಕ್ ಹಾಯ್.
ಮಂಟಪ ಮತ್ತು ಬಸವಣ್ಣ ಈ ಎರಡು ಏನು ನೋಡ್ತಿದ್ದೀರಾ, ಇದನ್ನ ಕಡಲೆಕಾಯಲ್ಲಿ ಗಮ್ ಹಾಕ್ಬಿಟ್ಟು ಈ ಥರ ಅಂಟಿಸಿ ಮಾಡಿದ್ದಾರೆ ಗುರು. ಇದಷ್ಟು ಕಡಲೆಕಾಯಿ ಗುರು. ನಾನು ಅಲ್ಲಿಂದ ನೋಡಿದಾಗ ಏನಂತ ಅಂದ್ಕೊಂಡಿದ್ದೆ, ಹತ್ರ ಬಂದಮೇಲೆ ಗೊತ್ತಾಯಿತು. ಈ ರೋಡಲ್ಲಿ BJP office ಕೂಡ ಇದೆ.
ಇದು ನಾಟಕ ಯಾ ಅಕ್ಕ, ಎಲ್ಲದಿದು ಕಾಯಿ? ಇದು ತಮಿಳ್ನಾಡು. ನೀವು ವರ್ಷ ವರ್ಷ ಬರ್ತೀರಾ? ಇದೇ ಫಸ್ಟ್ ವರ್ಷ ಬಂದಿರೋದಾ?
ನಾಟಿ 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 ನಾಟಿಕಾಯಿ.
ಇದು ವೈಯಾಲಿಕಾವಲ್ ಪೊಲೀಸ್ ಠಾಣಾ ಪ್ರಕಟಣೆ. ಸಾರ್ವಜನಿಕರಲ್ಲಿ ವಿನಂತಿ, ಕಡಲೆಕಾಯಿ ಪರಿಷೆ ಪ್ರಯುಕ್ತ ಸಾರ್ವಜನಿಕರು ಹೆಚ್ಚು ಹೆಚ್ಚು ಬರೋದ್ರಿಂದ ಎಲ್ಲರೂ ತಮ್ಮ ಆಭರಣ.
ಅಕ್ಕ, ಐದು ಐದು ಹಾಕಕ್ಕ.
ಹಾಕ್ರಿ, ನಾಲ್ಕು ಹಾಕ್ರಿ. ನಾಲ್ಕೇ.
ಅಣ್ಣ, ನೀವು ಕಡಲೆಕಾಯಿ ಪರಿಷೆಗೆ ವರ್ಷ ವರ್ಷ ಬರ್ತೀರಾ? ಇದೇ ವರ್ಷ ಫಸ್ಟ್ ಬರ್ತಾ ಇರೋದು? ಎಲ್ಲ ವರ್ಷ ಬರ್ತೀರಾ? ಈ ವರ್ಷ ಜನ ಹೆಂಗಿದ್ದಾರೆ? ಜಾಸ್ತಿ ಇದ್ದಾರಾ ಹೆಂಗೆ? ಈ ವರ್ಷ ಕಮ್ಮಿನಾ?
ನಮಸ್ಕಾರ ಸರ್, ಇವಾಗ ಗೊತ್ತಾಯ್ತಾ ಸಿನಿಮಾ ಹೆಸರು? ಮರ್ಯಾದೆ ಪ್ರಶ್ನೆ ನವೆಂಬರ್ 22ಕ್ಕೆ ಸರ್.
ಗೋಲಿ ಸೋಡಾ.
ನಮ್ಮ ಸನ್ನಿಧಿ, ನಮ್ಮ ಗೀತಕ್ಕನ ಹೋಗಿದ್ದಾರೆ ಮೇಲೆ. ನಮಗೆ ಜೀವ ಪುಕ್ಕು ಪುಕ್ಕು ಅಂತ ಐತಿ, ನಾವು ಹೋಗ್ಲಿಲ್ಲ. ಉಷಾ, ನೀನು ಹೋಗ್ಬೋದಿತ್ತಲ್ಲ ಉಷಾ. ಗೀತಕ್ಕ.
ಭಯ ಪಟ್ಟಿರೋ ಥರನೇ ಇಲ್ಲ, ನಾವು ಇಳ್ಸಿದ್ಕೊಂಡೆ ಭಯ ಆಗ್ತಾ ಇತ್ತು.
ಸಖತ್ತಾಗಿತ್ತು ಸನ್ನಿಧಿ.
ಅಲ್ಲಿ ನಾವು ಬರ್ಬೇಕಾ?
ಫೈನಲ್ ಆಗಿ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದಿದೀವಿ. ನಮ್ಮ ಹುಡುಗಂದು ಒಂದು ಕಾರು. ಕಡಲೆಕಾಯಿ ಪರೀಕ್ಷೆಯಲ್ಲಿ ಕಡಲೆಕಾಯಿ. ಸನ್ನಿಧಿ, ಜಾತ್ರೆ ಹೆಂಗಿತ್ತು ಸನ್ನಿಧಿ?
ಸೂಪರ್ ಆಗಿತ್ತು.
ಋತ್ವಿಕ್, ಜಾತ್ರೆ ಹೆಂಗಿತ್ತು?
ಸೂಪರ್ ಆಗಿತ್ತು.
ನಿನ್ ಗಾಡಿ ಹೆಂಗಿದೆ?
ಚೆನ್ನಾಗಿದೆ.
ಹೆಂಗಿತ್ತು ಮ್ಯಾಮ್ ಜಾತ್ರೆ? ಸೂಪರ್ ಆಗಿತ್ತು ಕಣ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.